ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನಾವು ಇಂದು ಕಬ್ಬಾಳಮ್ಮ ದೇವಸ್ಥಾನ ನೋಡಿಕೊಂಡು ಬರೋಣ ಬನ್ನಿ. ಅಮ್ಮನ ದರ್ಶನವನ್ನು ತಾವೆಲ್ಲರೂ ಕೂಡ ಈ ವಿಡಿಯೋದ ಮುಖಾಂತರ ಪಡೆದುಕೊಳ್ಳಿ ಎಂದು ಕೇಳಿಕೊಳ್ಳುತ್ತೇನೆ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಲು ಅನುಮತಿ ಇಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡಿಲ್ಲ. ಗಣೇಶ, ಅದೇ ರೀತಿಯಾಗಿ ತಾಯಿಯ ಮೂಲ ವಿಗ್ರಹ. ಸುಬ್ರಹ್ಮಣ್ಯ ಸ್ವಾಮಿ. ಇಲ್ಲಿ ತಡೆ ಒಡೆಯಲಾಗುತ್ತದೆ, ದೃಷ್ಟಿದೋಷ ನಿವಾರಣೆ ಮಾಡಲಾಗುತ್ತದೆ. ಬಸವಣ್ಣ, ಇದು ಕಬ್ಬಾಳಮ್ಮ ತಾಯಿಯ ಬೆಟ್ಟ. ಬೆಟ್ಟದ ಮೇಲೆ ದೇವಸ್ಥಾನ ಇದೆ. ಬೆಟ್ಟಕ್ಕೆ ಹೋಗಲು ದಾರಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.